ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊತೀನಿ. ಇವತ್ತು ಸಂಡೇ. ಸಂಡೇ ದಿನ ನಮ್ಮದು ಹೆಂಗಿರ್ತೈತೆ ಅಂಥೇಳಿ ನೋಡೋಣಂತ ಬರ್ರಿ. ಮತ್ತು ಬೆಳಿಗ್ಗೆ ನಾಷ್ಟಾಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ಏನೇನೆಲ್ಲ ಮಾಡಿದ್ದೆ ಅಂಥೇಳಿ ನಿಮಗೂ ತೋರಿಸ್ತೀನಿ. ಮತ್ತು ಸಮರ್ಷ ಎಷ್ಟು ಹಠ ಮಾಡ್ತಾನೆ ಅದನ್ನು ಎಲ್ಲ ನೀವು ನೋಡ್ಬೋದು ಈ ವಿಡಿಯೋ ಒಳಗೆ. ಮತ್ತು ಸಂಜೆಗೆ ರೆಸ್ಟೋರೆಂಟ್ ಸ್ಟೈಲ್ ನಾನು ಕ್ರಿಸ್ಪಿ ಕಾರ್ನ್ ಮಾಡಿದ್ದೆ ಮತ್ತು ಅದ್ರ ಜೊತೆಗೆ ಚಹಾ. ಬರ್ರಿ, ಇವತ್ತಿನ ದಿನ ಯಾವ ರೀತಿ ಇತ್ತಂಥೇಳಿ ನೋಡೋಣಂತ. ಒಂದು ಹಿಡಿಯಷ್ಟು ನಾನು ಅಕ್ಕಿನ ಹಾಕ್ಕೊಂಡೆ, ಅದಕ್ಕೆ ಒಂದು ಹಿಡಿಯಷ್ಟು ಹೆಸರು ಬ್ಯಾಳಿನ ಹಾಕ್ಕೊಂಡೀನಿ. ಇವನ್ನ ಒಂದು 3 ಸತಿ ಇಲ್ಲ 4 ಸತಿ ಸ್ವಚ್ಛಗೆ ತೊಳ್ಕೊಂಡು ಸ್ವಲ್ಪ ನೀರು ಜಾಸ್ತಿನ ಹಾಕ್ಕೋಬೇಕು. ಇದಕ್ಕೆ ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಕಟ್ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಒಂದು 3 ಸೀಟಿ ಹೊಡೆಸ್ಕೋಬೇಕು ಗ್ಯಾಸ್ ಸಣ್ಣಗೆ ಇಟ್ಕೊಂಡು. ಅದನ್ನು ನಾ ರೆಡಿ ಮಾಡಿದೆ. ಮ್ಯಾಗಿನ ನನ್ನ ಹಸ್ಬೆಂಡ್ ರೆಡಿ ಮಾಡಿದ್ರು. ಮ್ಯಾಗಿ ಅಂತೂ ಮಸ್ತ್ ಮಾಡ್ತಾರವರು. ರೆಸಿಪಿನ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸಮರ್ಷಗೆ ಜಳಕಾದು ಮಾಡಿಸಿ ಅವಂಗೆ ರೆಡಿ ಮಾಡ್ಬೇಕಂದ್ರೆ ಅವರು ಮಾಡಿಬಿಟ್ಟಿದ್ರು ನಾ ಬರೋರಾಗ. ನಾನು ಸಮರ್ಷಗೆ ಅದನ್ನು ರೈಸ್ ಸೀಟಿ ಹೊಡ್ಯಾಕಿಟ್ಟು ಅವಂಗೆ ಜಳಕ ಮಾಡ್ಸೋಕೆ ಕರ್ಕೊಂಡು ಹೋಗಿದ್ದೆ. ಜಳಕ ಮಾಡಿಸ್ಕೊಂಡು ಬಂದಮೇಲೆ ಅವನು ಆಟ ಆಡತ್ತಿದ್ದ. ನಾನು ಫಸ್ಟ್ ತಿಂದ್ಬಿಟ್ಟೆ ಮ್ಯಾಗಿ. ಮ್ಯಾಗಿ ತಿಂದಮೇಲೆ ಅವಂಗೆ ಆಮೇಲೆ ನಾನು ರೈಸ್ ತಿನ್ನಿಸಿದೆ. ಈ ರೈಸನ್ನು ನಾವು 6 ತಿಂಗಳಿಂದ ಸ್ಟಾರ್ಟ್ ಮಾಡ್ಬೋದು ಮಕ್ಕಳಿಗೆ ಕೊಡೋಕೆ. ಈಗಿವ ನಾವು ಊಟ ಮಾಡೋದು ಮಾಡ್ತಾನೆ, ಬಟ್ ಯಾವಾಗಾದರೂ ಒಂದ್ಸಲಿ ಈ ಥರ ರೈಸ್ನ ಮಾಡಿ ಕೊಟ್ಟಿರ್ತೀನಿ ಅವ್ನಿಗೆ. ಭಾಳ ಇಷ್ಟಪಟ್ಟು ತಿಂತಾನೆ ಅವನು. ಇದನ್ನು ಮಾಡಿದರೆ ನಿಮ್ಮ ಜೊತೆನೂ ಈ ವಿಡಿಯೋ ಶೇರ್ ಮಾಡ್ಬೋದಲ್ಲ ಅಂಥೇಳಿ ನಾನು ಈ ವಿಡಿಯೋನ ಮಾಡಿದ್ದೆ. ಇದಕ್ಕೇನು ಜಾಸ್ತಿನೂ ಬೇಕಾಗಂಗಿಲ್ಲ. 3 ಸಿಟಿ ಹೊಡೆದ್ಮೇಲೆ ಹವಾ ಎಲ್ಲ ಹೋಗಿರ್ಬೇಕು. ಆಮೇಲೆ ನೋಡ್ಬೋದಿಲ್ಲಿ ಫುಲ್ ಎಲ್ಲ ಹಣ್ಣಾಗೆ ಕುದ್ದೈತಿ. ನೀರು ಜಾಸ್ತಿ ಆದರೆ ಅದನ್ನು ತೆಗೆದು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಫುಲ್ ಸ್ಮ್ಯಾಶ್ ಮಾಡಬೇಕು. 6 ತಿಂಗಳ ಮಕ್ಳಿಗೆ ಕೊಡೋದಾದ್ರೆ ಪೂರಾ ಸ್ವಲ್ಪ ಏನು ಗಟ್ಟಿ ಇರಲಾರ್ದಂಗೆ ನೀಟಾಗಿ ಸ್ಮ್ಯಾಶ್ ಮಾಡಿ ಕೊಡಬೇಕು. ಇವಂಗೆ ಈಗ 2 ವರ್ಷದವ ಆಗ್ತಾನೆ ಇವ. ನೆಕ್ಸ್ಟ್ ಈ ಮಂತ್, ನೆಕ್ಸ್ಟ್ ಮಂತ್ 9ನೇ ತಾರೀಕಿಗೆ ಇವ 2 ವರ್ಷದವ ಆಕಾನ. ಅದಕ್ಕೆ ನಾನು ಅಷ್ಟೊಂದೇನು ಸ್ಮ್ಯಾಶ್ ಮಾಡಿಲ್ಲ, ಹಂಗೆ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಇದನ್ನು ನಾವು ಸ್ವಲ್ಪ ಬೆಚ್ಚಗೆ ಇದ್ದಾಗನ ತಿನ್ನಿಸ್ಬೇಕು. ತಣ್ಣಗಾದ್ಮೇಲೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ಇದು. ಸ್ವಲ್ಪ ಉಗುರು ಬೆಚ್ಚಗೆ ಇದ್ದಾಗ ತಿನ್ನಿಸ್ಬೇಕು. ಅವನು ಆಟ ಆಡ್ಕೊಂತ ಇವತ್ತು ಊಟನ ಮಾಡಿಸ್ಬಿಟ್ಟೆ ನಾನು.
ಇಲ್ಲಾಂದ್ರೆ ಫೋನ್ ಗೀನ್ ಕೇಳ್ತಿರ್ತಾನೆ. ಈಗ ಸ್ವಲ್ಪ ಫೋನಿಂದ ರೂಢ ಕಡಿಮೆ ಮಾಡೇನಿ. ಯಾವಾಗಾದರೂ ಭಾಳ ಹಠ ಮಾಡಕತ್ತ ಅಂದ್ರೆ ಅಷ್ಟೆ ಸ್ವಲ್ಪ ಕೊಟ್ಟಿರ್ತೈತಿ, ಇಲ್ಲಾಂದ್ರೆ ಅದನ್ನು ಹೆಂಗಾರ ಮಾಡಿ ನೆನಪು ಹಾರಿಸ್ಬಿಡ್ತೀನಿ. ಹಿಂಗೆ ಊಟ ಮಾಡ್ಕೊತ ಅವ ಆಟ ಆಡ್ಕೊತ ಊಟ ಮಾಡಿದ. ಮತ್ತು ಆ ಕಡೆ ಈ ಕಡೆ ಬಾಯಿಗೆ ಸ್ವಲ್ಪ ಏನೂ ಹತ್ತಬಾರ್ದು, ಹತ್ತಿದ್ರೆ ಅದನ್ನು ತೆಗಿ ತೆಗಿ ಅಂಥೇಳಿ ನಿಂದಿರ್ತಾನೆ. ಸುಮ್ಮನೆ ಏನೇನಾರ ಮಾತಾಡ್ಕೊತ ಹಂಗೆ ಊಟ ಮಾಡತ್ತಿದ್ದ. ಅವನಿಗೆ ಊಟ ಮಾಡಿಸಿ ನಾನು ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಪಾಸ್ ಮಾಡಿದೆ. ಮಾಡಿ ಹೀರಿಕಾಯಿನ ನಾನು ತೊಳೆದಿಟ್ಟಿದ್ದೆ. ಈಗ ಹೀರಿಕಾಯಿ ಚಟ್ನಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿನೂ ಹುರ್ಕೊಂಡಿದ್ದೆ. ಅದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಬಿಸಿ ಬಿಸಿ ರೈಸ್ನ ಮಾಡಿದ್ದೆ. ಈಗ ಹೀರಿಕಾಯ್ದು ಮ್ಯಾಲಿನ ಸಿಪ್ಪೆ ಎಲ್ಲ ತೆಗಿತೀನಿ. ಎಲ್ಲ ಹೀರಿಕಾಯ್ದು ಸಿಪ್ಪೆ ಎಲ್ಲ ತಕ್ಕೊಂಡು ಈಗ ಈ ಥರ ಅವನ್ನ ಕಟ್ ಮಾಡ್ಕೊತೀನಿ. ಸ್ವಲ್ಪ ಇಸಾದು ಇರ್ತಾವವು ಹೀರಿಕಾಯಿ, ನೋಡಿ ಸ್ವಲ್ಪ ತಿಂದು ಆಮೇಲೆ ಕಟ್ ಮಾಡ್ಕೋಬೇಕು. ಫುಲ್ ಎಳೆವಿದು ಹೀರಿಕಾಯಿ. ಪಲ್ಯ ಮಾಡಿದ್ರೆ ನಂಗೆ ಇಷ್ಟ ಆಗಂಗಿಲ್ಲ ಹೀರಿಕಾಯಿ ಪಲ್ಯ, ಅದಕ್ಕೆ ನಾನು ಹೀರಿಕಾಯಿ ಚಟ್ನಿನ ಮಾಡಿದ್ದೆ. ನಂಗೆ ಹೀರಿಕಾಯಿ ಚಟ್ನಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಇದಕ್ಕೆ 4 ಹೀರಿಕಾಯಿನೂ ತೊಗೊಂಡೇನಿ ನಾನು. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು 2 ಹಸಿರು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿನ ಅದನ್ನು ಕಟ್ ಮಾಡಿ ತೊಗೊಂಡೇನಿ. ಉಳ್ಳಾಗಡ್ಡಿ ಅಷ್ಟೇ ಕಟ್ ಮಾಡ್ಕೊಂಡೇನಿ, ಮೆಣಸಿನ್ಕಾಯಿನ ಹಂಗೆ ಹಾಕೋತೀನಿ. ಇದಕ್ಕೆ 1 ಇಲ್ಲ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆನೂ ಜಾಸ್ತಿ ಬೇಕಾಗಂಗಿಲ್ಲ. ಅವಾಗ ಹೆಚ್ಚಿಟ್ಕೊಂಡಿತ್ತಲ್ಲ ಆ ಹೀರಿಕಾಯಿನ ಹಾಕ್ಕೊಂಡು ಮತ್ತು ಉಳ್ಳಾಗಡ್ಡಿನೂ ಅದ್ರ ಜೊತೆಗೆ 2 ಹಸಿರು ಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡು ಚಲೋ ಹುರ್ಕೋಬೇಕು. ಒಂದು ಅರ್ಧ ಹುರಿದ ಮೇಲೆ ಇದಕ್ಕೆ ಕೊತ್ತಂಬರಿ ಮತ್ತು ಕರಿಬೇವು, ಬೆಲ್ಲ, ಹುಣಸೆ ಹಣ್ಣು ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿನೂ ಹಾಕೋಬೇಕಿತ್ತು. ನನಗೆ ಬೆಳ್ಳುಳ್ಳಿ ಆಮೇಲೆ ನೆನಪಾತು, ಲಾಸ್ಟಿಗೆ ನಾನು ಬೆಳ್ಳುಳ್ಳಿನೂ ಹಾಕ್ಕೊಂಡೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ, ಇದನ್ನೆಲ್ಲನೂ ಹಾಕ್ಕೊಂಡು ಚಲೋ ಹುರ್ಕೋಬೇಕು. ಇದನ್ನು ನಾವು ರೊಟ್ಟಿ ಜೊತೆನೂ ತಿನ್ಬೋದು, ರೈಸ್ ಜೊತೆನೂ ತಿನ್ಬೋದು. ಬಿಸಿ ಬಿಸಿ ರೈಸ್ ಜೊತೆ ಭಾಳ ಮಸ್ತ್ ಅನಿಸ್ತೈತಿ. ಮತ್ತು ಚಪಾತಿ, ತಾಲಿಪಟ್ಟು ಮತ್ತು ಅಕ್ಕಿ ರೊಟ್ಟಿ ಎಲ್ಲ ರೊಟ್ಟಿ ಜೊತೆನೂ ಇದನ್ನು ತಿನ್ಬೋದು, ಭಾಳ ಮಸ್ತ್ ಅನಿಸ್ತೈತಿ. ಈ ಥರ ನಾವು ಹುರ್ಕೊಂಡು ತೆಗೆದಿಟ್ಟೆ. ಅದಂದ್ರೆ ಅದು ಸ್ವಲ್ಪ ಪೂರ ತಣ್ಣಗೆ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಮೆಣಸಿನ್ಕಾಯಿನ ಹುರ್ಕೊಂಡೆ. ಮೆಣಸಿನ್ಕಾಯಿ ಭಾಳ ದೊಡ್ಡವಿದ್ದವು, ಹೊಲದಾಗಿನ ಮನಸ್ಥಿತಿ ಫುಲ್ ಖಾರ ಅಂತೂ ಏನೂ ಇರಲಿಲ್ಲ, ಫುಲ್ ದೊಡ್ಡ ದೊಡ್ಡವಿದ್ದವು ಮೆಣಸಿನ್ಕಾಯಿ. ಇವನ್ನ ಒಂದೆರಡು ಹುರಿದ್ರಾತಂಥೇಳಿ ಒಂದು ಐದಾರು ಮೆಣಸಿನ್ಕಾಯಿನ ಒಂದ್ರಾಗ ಎರಡು ಮಾಡಿಕೊಂಡು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಮೆಣಸಿನ್ಕಾಯಿನೂ ಹುರ್ಕೊಂಡೆ. ಮೆಣಸಿನ್ಕಾಯಿ ಹುರಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಉದುರಿಸಿ ಒಂದ್ಸಲ ಮಿಕ್ಸ್ ಮಾಡಿ ಇಟ್ಕೊಂಡೆ. ಈ ಮೆಣಸಿನ್ಕಾಯಿ ಅಂತೂ ಭಾಳ ಮಸ್ತ್ ಅನ್ನಿಸ್ತೈತಿ ಊಟದ ಜೊತೆ ತಿನ್ನೋಕೆ. ಇದನ್ನು ಹುರಿದಿಟ್ಕೊಂಡು ಹೀರೆಕಾಯಿ ಚಟ್ನಿ ಮಾಡೋಕೆ ಎಲ್ಲ ಹುರಿದಿಟ್ಕೊಂಡಿದ್ದೆ ಅಲ್ಲ, ಎಲ್ಲ ಫುಲ್ ತಣ್ಣಗಾಗಿತ್ತು. ಅದನ್ನು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳಕತ್ತೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಬೆಳ್ಳುಳ್ಳಿನ ಹೇಳಿದೆ ಅಲ್ಲ, ಆವಾಗ ಹಾಕಬೇಕಿತ್ತು, ಬಟ್ ನೆನಪಾರಿ ಹಾಕಿರಲಿಲ್ಲ. ಸಮರ್ಶಭವನ ಕಾಡಾಕತ್ಬಿಟ್ಟಿದ್ದ ನಂಗೆ. ಈಗ ಇದನ್ನೆಲ್ಲನೂ ಹಾಕ್ಕೊಂಡು ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡು ಇದನ್ನು ಸಣ್ಣಗೆ ರುಬ್ಕೋಬೇಕು. ಈ ಥರ ನುಣ್ಣಗೆ ರುಬ್ಕೊಂಡ್ಮೇಲೆ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳಕತ್ತೀನಿ. ಇದಕ್ಕೆ ಸಣ್ಣದಾಗಿ ಒಗ್ಗರಣೆನ ಕೊಟ್ಟಿದ್ದೆ ನಾನು. ಏನಿಲ್ಲರಿ, ಸ್ವಲ್ಪ ಸಾಸ್ವೆ ಮತ್ತು ಸ್ವಲ್ಪ ಕರಿಬೇವು ಇದೆಲ್ಲ ಚಟ್ಪಟ್ ಅಂದಮೇಲೆ ಇದನ್ನು ಹೀರೆಕಾಯಿ ಚಟ್ನಿ ಮಾಡಿ ಇಟ್ಕೊಂಡಿತ್ತಲ್ಲ ಅದಕ್ಕೆ ಹಾಕ್ಕೊಂಡ್ರೆ ಹೀರೆಕಾಯಿ ಚಟ್ನಿ ರೆಡಿ ಆಕೈತಿ. ಇದಂತೂ ನಂಗೆ ಭಾಳ ಇಷ್ಟ ಆಕೈತಿ. ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ನಂಗೆ ಭಾಳ ಸೇರ್ತೈತಿ, ಮಸ್ತ್ ಆಗೈತಿ ಹೀರೆಕಾಯಿ ಚಟ್ನಿ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿರಿ. ಹೀರೆಕಾಯಿ ಚಟ್ನಿ ಅಂತೂ ರೆಡಿ ಆಯಿತು. ಈಗ ಜೋಳದ ರೊಟ್ಟಿ ಮಾಡೋಕೆ ನೀರು ಕುದಿಯಾಕೆ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಜಿಗಟ್ನೂ ಹಾಕ್ಕೊಂಡೆ. ನಾ ಈ ಫುಲ್ ವೀಡಿಯೋನ ಮಾಡ್ಬೇಕಂತ ಮಾಡಿದ್ದೆ. ಮೊನ್ನೆ ವೀಡಿಯೋ ಒಳಗೆ ನಾನು ರೊಟ್ಟಿ ಮಾಡೋದು ತೋರಿಸೀನಿ. ಅದಕ್ಕೆ ಇವತ್ತು ಫುಲ್ ವೀಡಿಯೋ ಅಂತೂ ಏನೂ ಮಾಡ್ಕೊಳಕ್ಕಾಗಿಲ್ಲ. ಬಿಸಿ ಬಿಸಿ ರೊಟ್ಟಿನೂ ರೆಡಿ ಆದವು. ರೊಟ್ಟಿ ಇದು ನಾನು ಈಗೀಗ ಮಾಡತ್ತೇನಲ್ಲ, ಅಷ್ಟು ಕರೆಕ್ಟಾಗಿ ಬರಾತಿಲ್ಲ. ಒಂದೊಂದು ಕರೆಕ್ಟಾಗಿ ಬರ್ತೈತಿ, ಒಂದೊಂದು ಕರೆಕ್ಟಾಗಿ ಬರಾತಿಲ್ಲ. ಇವತ್ತಿನ ಮಧ್ಯಾಹ್ನದ ಊಟ ನಮ್ಮದು ಹಿಂಗಿತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಆತು ಇವತ್ತಿನ ಮಧ್ಯಾಹ್ನದ ಊಟ. ಬೆಳಿಗ್ಗೆನೂ ಮ್ಯಾಗಿ ತಿಂದಿತ್ತಲ್ಲ, ಹೊಟ್ಟೆನೂ ಹಸಿವಾಗಿತ್ತು. ಮಸ್ತ್ ಊಟ ಮಾಡಿದ್ವಿ. ಊಟ ಮಾಡಿ
ಅಮ್ಮನ ಮಾತು ಕೇಳ್ತಿಲ್ಲ? ಹಾಂ.
ಸಮರ್ಷ ಭಾಳ ಹಠ ಮಾಡತ್ತಿದ್ದ. ಅವಂಗ ಸ್ವಲ್ಪ ರಂಬಿಸಿ ಚಾಕ್ಲೇಟ್ ಕೊಟ್ಟು ಮಲಗಿಸಿದೆ. ಅವ ಮಲ್ಕೊಂಡ್ಮೇಲೆ ಸಂಜೆಗೆ ಮಳೆ ಬರಾಕತ್ತಿತ್ತು. ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಿದ್ರಾತಂತ ಹೇಳಿ ನಾನು ಕಾರ್ನನ್ನು ಕುದಿಯಾಕಿಟ್ಟಿದ್ದೆ, ಅಂದ್ರೆ ಸ್ವೀಟ್ ಕಾರ್ನ್. ಫುಲ್ ಬಾಂಡೆ ಅಂತೂ ಭಾಳ ಇದ್ವು. ಮಧ್ಯಾಹ್ನ ಅಡುಗೆ ಮಾಡಿದ್ವಲ್ಲ, ಅವನ್ನೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಆಮೇಲೆ ನಾನು ಕಾರ್ನ ಕುದಿಯಾಕಿಟ್ಟೆ. ಕಾರ್ನ್ ಕುದಿಯೋ ಮುಂದೆ ನನಗೆ ಚಾಕ್ಲೇಟ್ ನೆನಪಾತು. ನಿನ್ನೆ ತಂದಿದ್ರು ನನ್ನ ಹಸ್ಬೆಂಡ್. ಚಾಕ್ಲೇಟ್ನ ತಿನ್ಕೊಂಡು ಹೊರಗೆ ಬಂದೆ. ಅರ್ಶುನು ಎದ್ದಿದ್ದ, ಅವನಿಗೂ ಸ್ವಲ್ಪ ಕಾರ್ನ್ ಉಳಿಸಿ ಕೊಟ್ಟಿದ್ದೆ, ಅದನ್ನ ತಿನ್ಕೊಂತ ಕುಂತಿದ್ದ. ಏನಾದರೂ ಅವನ ಕೈಯಾಗ ಕೊಟ್ಟರೆ ತಿನ್ನಾಕ ಅವ ಸುಮ್ಮನೆ ಕುಂದಿರ್ತಾನೆ. ಈಗ ಕಾರ್ನೆಲ್ಲ ಒಂದು ಎರಡು ಕಾರ್ನ್ ತಿಂದೀವಿ, ಇನ್ನೆರಡು ಕಾರ್ನ್ ರೆಸ್ಟೋರೆಂಟ್ ಸ್ಟೈಲ್ ಕ್ರಿಸ್ಪಿ ಕಾರ್ನ್ ಮಾಡಿದ್ರಾತಂಥೇಳಿ ಈಗ ರೆಡಿ ಮಾಡ್ಕೊಳಕತ್ತೀನಿ. ಇದನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಒಳಗೂ ಅಪ್ಲೋಡ್ ಮಾಡ್ಬೇಕಂಥೇಳಿ ಶೂಟ್ ಮಾಡ್ಕೊಂಡೀನಿ. ಏನಿಲ್ಲರಿ, ಇವು ಕುದ್ದ ಮೇಲೆ ಒಂದು 10ರಿಂದ 15 ನಿಮಿಷ ಚಲೋ ಕುದಿಸ್ಕೋಬೇಕು. ಅರ್ಧಂಬರ್ಧ ಕುದ್ದು ಅಂದ್ರೆ ಎಣ್ಣೆಯಾಗ ಸಿಡಿತಾವೆ ಇವು. ಆ ಥರ ಕುದ್ಮೇಲೆ ಒಂದು ಲೈನ್ ಚಾಕುಲೆ ತೆಕ್ಕೋಬೇಕು. ಆಮೇಲೆ ಈ ಥರ ಕೈಲೇ ಬಿಡಿಸ್ಕೊಂಡ್ರೆ ಆರಾಮ್ಸೆ ಬಿಡ್ತಾವೆ. ಇಲ್ಲೇ ಒಂದು ಬೌಲಷ್ಟು ಇವು ಸ್ವೀಟ್ ಕಾರ್ನ ಕುದಿಸ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಖಾರದ ಪುಡಿ ಮತ್ತು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೋತೀನಿ. ನಾನು ಕಾರ್ನಿಗೂ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡೀನಿ. ಇವನ್ನ ಡ್ರೈ ಆಗೇ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಒಣ ಒಣ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕಾರ್ನಿಗೆ ಹಿಟ್ಟು ಹಿಡ್ಕೋಬೇಕು. ಆ ಥರ ನಾವು ಇದನ್ನು ಕಲಿಸ್ಕೋಬೇಕು. ಜಾಸ್ತಿನೂ ನೀರು ಒಮ್ಮೆ ಹಾಕೋಬಾರ್ದು, ಒಂದು ಸ್ವಲ್ಪ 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 ಹಾಕ್ಕೊಂಡು ನೋಡ್ಬೋದಿಲ್ಲ ಈ ಥರ ಕಾರ್ನಿಗೆ ಹಿಟ್ಟು ಅಂಟ್ಕೋಬೇಕು. ನಾನಿಲ್ಲೇ ಅಕ್ಕಿ ಹಿಟ್ಟನ್ನು ತೊಗೊಂಡೀನಿ. ಅಕ್ಕಿ ಹಿಟ್ಟು ಬದಲಿ ನೀವು ಕಾರ್ನ್ಫ್ಲೋರ್ ತೊಗೋಬೋದು. ಇವನ್ನ ಎಣ್ಣೆಯಾಗ ಹಾಕಿದ ಕೂಡಲೇ ನಾನು ಪೇಪರ್ನ ಮುಚ್ಚಿದ್ದೆ, ಮತ್ತು ಸಿಡಿಬಾರ್ದು ಅಂಥೇಳಿ. ಸಿಡಿದ್ರೆ ಮತ್ತು ಮನೆ ತುಂಬೆಲ್ಲ ಆಕೈತಿ, ಅದನ್ನು ಒರೆಸೋದ್ರಾಗ ಸಾಕು ಸಾಕಾಗಿ ಹೋಗಿರ್ತೈತಿ. ಅದಕ್ಕೆ ನಾನು ಮೇಲೆ ಪೇಪರ್ ಇಟ್ಟು ಈ ಥರನ ಕರ್ಕೊಂಡೀನಿ. ನಿಮಗೆ ತೋರಿಸ್ಬೇಕಲ್ಲ ಯಾವ ರೀತಿ ಕರ್ದಿದ್ದೆ ಅಂಥೇಳಿ ಸ್ವಲ್ಪ ಅದನ್ನು ವೀಡಿಯೋ ಮಾಡ್ಕೊಂಡೀನಿ ನಾನು. ಇದಕ್ಕೆ ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ, ಉಪ್ಪು ಮತ್ತು ಖಾರದ ಪುಡಿ. ಮೇಲೆ ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಬಿಡ್ಬೋದು. ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿನೂ ಹಾಕ್ಕೊಂಡೀನಿ. ಬೇಕಂದ್ರೆ ಇದಕ್ಕೆ ನಿಂಬೆಹಣ್ಣಿನ ರಸನೂ ಹಾಕ್ಕೋಬೋದು. ಹಾಕ್ಕೊಂಡು ಬೇಕಂದ್ರಲ್ಲ ಹಾಕ್ಕೋಬೇಕು. ನಿಂಬೆಹಣ್ಣಿನ ರಸ ನಮ್ಮ ಮನ್ಯಾಗ ಇರಲಿಲ್ಲ, ಅದಕ್ಕೆ ಹಾಕ್ಕೊಂಡಿಲ್ಲ. ಇದನ್ನು ಎಲ್ಲ ಕಡೆ ಇದು ಮಸಾಲೆ ಹೊಂದ್ಕೊಳ್ಳುವಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಇದಂತೂ ಭಾಳ ಮಸ್ತ್ ಆಕೈತಿ, ಒಂದ್ಸಲ ಟ್ರೈ ಮಾಡಿರಿ ನೀವು. ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಇದ್ರ ಮ್ಯಾಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿನ ಹಾಕ್ಕೊಂಡ್ರೆ ಕ್ರಿಸ್ಪಿ ಕಾರ್ನ್ ರೆಡಿ ಆಯ್ತು. ಇದ್ರ ಜೊತೆಗೂ ನಾನು ಚಾನು ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನು ದಿನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಇನ್ನೂ ಚಲೋ ಚಲೋ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ವಿಡಿಯೋ ನೋಡಿ ನಂಗೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದ್ರ ಜೊತೆಗೆ ಚಹಾ ಮಾಡಿದ್ದೆ. ಚಹಾ ಜೊತೆಗೆ ನಂದು ಈ ಲಾಗ್ನ ನಾನು ಮುಗ್ಸಾಕತ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.